ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇರೋದು ಬೆಳ್ಳುಳ್ಳಿ ಎಣ್ಣೆ ಬಗ್ಗೆ. ಬೆಳ್ಳುಳ್ಳಿ ಎಣ್ಣೆಯನ್ನು ನಾವು ಬಳಸೋದ್ರಿಂದ ಎಷ್ಟೊಂದು ರೀತಿಯಲ್ಲಿ ನಮಗೆ ಸಹಾಯ ಆಗತ್ತೆ ಗೊತ್ತಾ? ಮೊದಲನೇದಾಗಿ ಮುಖದಲ್ಲೆಲ್ಲ ತುಂಬ ಮೊಡವೆ ಪಿಂಪಲ್ಸ್ ಎಲ್ಲ ಆಗ್ತಾ ಇದ್ರೆ, ಅದರ ಕಲೆ ಎಲ್ಲ ಉಳ್ಕೊಂಡಿದ್ರೆ ನಮಗೆ ಈ ಬೆಳ್ಳುಳ್ಳಿ ಎಣ್ಣೆ ತುಂಬಾನೇ ಒಳ್ಳೆಯದು. ಇದರಲ್ಲಿ ನಮಗೆ ವಿಟಮಿನ್ ಸಿ, ಜಿಂಕ್ ಹಾಗೆಯೇ ಬೇರೆ ಬೇರೆ ರೀತಿಯ ಪೋಷಕಾಂಶಗಳು ಸಿಗ್ತವೆ. ಇದರಿಂದಾಗಿ ಮುಖದಲ್ಲಿರುವಂತಹ ಮೊಡವೆ, ಕಲೆ ಎಲ್ಲವನ್ನ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ನಾವು ಒಂದೆರಡು ಹನಿ ಈ ಎಣ್ಣೆಯನ್ನು ತೆಗೆದು ಮುಖಕ್ಕೆ ಅಥವಾ ಎಲ್ಲಿ ಮೊಡವೆ ಎಲ್ಲ ಆಗಿದೆ ಅಲ್ಲಿಗೆ ಡೈರೆಕ್ಟಾಗಿ ಹಚ್ಕೊಳ್ಬಹುದು. ಇನ್ನು ಕಿವಿ ನೋವಿನ ಸಮಸ್ಯೆ ಇದ್ದರೆ ಕೂಡ ಇದೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ಈ ಥರ ಎಣ್ಣೆಯನ್ನು ರೆಡಿ ಮಾಡಿಕೊಂಡು ಒಂದು ಚಿಕ್ಕ ಪೀಸ್ ಆಗುವಷ್ಟು ಹತ್ತಿಗೆ 1 ಅಥವಾ 2 ಡ್ರಾಪ್ ಆಗುವಷ್ಟು ಬೆಳ್ಳುಳ್ಳಿ ಎಣ್ಣೆಯನ್ನು ಹಾಕ್ಕೊಂಡು ಕಿವಿಯಲ್ಲಿ ನಾವು ಇಟ್ಕೊಳ್ಬಹುದು. ಒಂದು 5 ನಿಮಿಷ ಬಿಟ್ಟು ಅದನ್ನ ತೆಗಿಬಹುದು. ಈ ಥರ ಮಾಡೋದ್ರಿಂದ ಕಿವಿ ನೋವು ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಕೆಲವೊಂದು ಸರಿ ಮನೆಯಲ್ಲಿ ತುಂಬಾನೇ ಸೊಳ್ಳೆ ಕಾಟ ಇರುತ್ತೆ ಅಲ್ವಾ? ಸೊಳ್ಳೆ ಕಚ್ಚಿದ್ರೆ ಕೆಲವೊಬ್ಬರಿಗಂತೂ ತುಂಬಾನೇ ಅಲರ್ಜಿ ಥರ ಎಲ್ಲ ಆಗುತ್ತೆ. ಸೊ ಸೊಳ್ಳೆ ಕಚ್ಚದೆ ಇರಬಾರ್ದು ಅಂತಾದರೆ ಕೂಡ ನಾವು ಈ ಎಣ್ಣೆಯನ್ನು ಬಳಸಬಹುದು. ಒಂದು ಸ್ವಲ್ಪ ಎಣ್ಣೆಯನ್ನು ನಾವು ಕೈ ಕಾಲುಗಳಿಗೆ ಹಚ್ಕೊಳ್ಬಹುದು. ಒಂದೆರಡು ಹನಿ ಹಚ್ಕೊಂಡ್ರೂ ಕೂಡ ಸಾಕಾಗತ್ತೆ. ತೆಳ್ಳಗೆ ಒಂದು ಲೇಯರ್ ಥರ ಹಚ್ಕೊಳ್ಳೋದ್ರಿಂದ ಕೂಡ ಸೊಳ್ಳೆ ಎಲ್ಲ ಅಷ್ಟಾಗಿ ನಮ್ಮ ಹತ್ರ ಬರೋದಿಲ್ಲ. ಇನ್ನು ಹಲ್ಲು ನೋವಿನ ಸಮಸ್ಯೆ ಇದ್ರೆ ಕೂಡ ಇದೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ಹುಳುಕು ಹಲ್ಲು ಎಲ್ಲ ಇದ್ರೆ ಅಂಥವ್ರು ಒಂದು ಸಣ್ಣ ಪೀಸ್ ಆಗುವಷ್ಟು ಹತ್ತಿಗೆ ಸ್ವಲ್ಪ ಬೆಳ್ಳುಳ್ಳಿ ಎಣ್ಣೆಯನ್ನು ಹಾಕಿ ಎಲ್ಲಿ ಹಲ್ಲು ನೋವಿದೆ ಅಲ್ಲಿ ಇಟ್ಕೊಳ್ಬಹುದು. ಒಂದು 10 ನಿಮಿಷ ಇಟ್ಕೊಳ್ಳೋದ್ರಲ್ಲಿ ನೋವು ಕಂಟ್ರೋಲ್ಗೆ ಬರುತ್ತೆ. ಹಾಗೆಯೇ ನಮ್ಮ ಕೂದಲಿನ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ಕೂದಲು ತುಂಬ ಉದುರ್ತಾ ಇದ್ರೆ, ಕೂದಲು ತುಂಬ ಡ್ಯಾಮೇಜ್ ಆಗಿದ್ರೆ, ಹಾಗೆಯೇ ಡ್ಯಾಂಡ್ರಫ್ ಇದ್ರೆ ಎಲ್ಲದಕ್ಕೂ ಕೂಡ ಒಂದು ಬೆಸ್ಟ್ ಮನೆಮದ್ದಿದು. ಇದರಲ್ಲಿ ವಿಟಮಿನ್ ಇ, ವಿಟಮಿನ್ ಸಿ ಎಲ್ಲ ಕೂಡ ಇರೋದ್ರಿಂದ ಹೇರ್ ಗ್ರೋತ್ಗೆ ಕೂಡ ತುಂಬಾನೇ ಒಳ್ಳೆಯದು. ಹಾಗೆಯೇ ತಲೆ ಹೊಟ್ಟು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನು ಶೀತ ಎಲ್ಲ ಆಗಿದ್ದಾಗಂತೂ ಇದೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ತುಂಬ ಶೀತ ಕಫ ಎಲ್ಲ ಇದ್ದರೆ, ಎದೆಯಲ್ಲೆಲ್ಲ ಕಫ ಕಟ್ಕೊಂಡಿದ್ರೆ ಆವಾಗ ನಾವು ಈ ಎಣ್ಣೆಯನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಎದೆಗೆ ಬೆನ್ನಿಗೆ ಎಲ್ಲ ಸ್ವಲ್ಪ ಹಚ್ಚಿ ಮಸಾಜ್ ಮಾಡಬಹುದು. ಈ ಥರ ಮಾಡೋದ್ರಿಂದ ಎದೆಯಲ್ಲಿ ಕಟ್ಕೊಂಡಿರುವಂತಹ ಕಫ ಕರಗಿಸೋಕೆ ತುಂಬಾ ಸಹಾಯ ಆಗುತ್ತೆ. ಹಾಗೆಯೇ ಶೀತ ಕೂಡ ಬೇಗನೆ ಕಡಿಮೆ ಆಗುತ್ತೆ. ಇವಾಗ ಇದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಬಹುದು ಅಂತ ನೋಡೋಣ. ನಾನಿಲ್ಲಿ ಒಂದು ಚಿಕ್ಕ ಸೌಟಿಗೆ 2 ಚಮಚ ಆಗುವಷ್ಟು ತೆಂಗಿನೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ 1 ಎಸ್ಲಾಗುವಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಕೂಡ ಸಾಕಾಗುತ್ತೆ. ಇದನ್ನು ನಾವು ನಾರ್ಮಲ್ ಆಗಿ ಒಗ್ಗರಣೆ ಮಾಡ್ತೀವಲ್ಲ ಆ ಥರ ಮಾಡ್ಕೊಳ್ಬೇಕು. ಜಸ್ಟ್ ಗೋಲ್ಡನ್ ಬ್ರೌನ್ ಆದರೆ ಸಾಕು ಬೆಳ್ಳುಳ್ಳಿ. ಅಲ್ಲಿ ತನಕ ಅದನ್ನ ಎಣ್ಣೆಯಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡು ಆಮೇಲೆ ಈ ಎಣ್ಣೆ ತಣ್ಣಗಾದ್ಮೇಲೆ ನಾವು ಅದನ್ನು ಸೋಸಿ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಬೇಕಾದಾಗ ಬಳಸ್ಕೊಳ್ಬಹುದು. ನೋಡಿದ್ರಲ್ಲ ಬೆಳ್ಳುಳ್ಳಿ ಎಣ್ಣೆಯನ್ನು ಹೇಗೆ ಮಾಡೋದು, ಹಾಗೆಯೇ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.